ನಿನ್ನ ಜೊತೆ ಜೊತೆಯಾಗಿ ಇರ್ತೀನಿ ಅಂತ ಹೇಳಿ ಭರವಸೆಗಳನ್ನು ಇತ್ತು ನೀನೇನೋ ಸತ್ತು ಸ್ವರ್ಗವನ್ನು ಸೇರಿಕೊಂಡೆ. ಆದರೆ ನಾನಿಲ್ಲಿ ಕ್ಷಣ ಕ್ಷಣಕ್ಕೂ ನರಕದ ವೇದನೆಯನ್ನು ಅನುಭವಿಸುತ್ತಾ ಹೇಗೆ ಬದುಕಿರಲಿ ಅನ್ನಪೂರ್ಣ, ಹೇಗೆ ಬದುಕಿರಲಿ?
ಅಪ್ಪಾಜಿ, ಏಕೆ ಹೀಗೆ ಒಬ್ಬರೇ ಕತ್ತಲೆ ಮನೆಯಲ್ಲಿ ಕುಳಿತಿದ್ದೀರಾ? ಅಮ್ಮನನ್ನು ಕಳೆದುಕೊಂಡ ನೋವನ್ನು ನಿಮಗೆ ಮರೆಯುವುದಕ್ಕೆ ಆಗುತ್ತಿಲ್ಲವೇ? ನೀವೇ ಹೀಗೆ ಹತಾಶರಾಗಿ ಕುಳಿತರೆ ನಮಗೆ ಧೈರ್ಯ ಹೇಳುವವರು ಯಾರು ಅಪ್ಪ? ನಾವು ಈಗಾಗಲೇ ತಾಯಿಯನ್ನು ಕಳೆದುಕೊಂಡು ತಾಯಿ ಇಲ್ಲದ ತಬ್ಬಲಿಯಾಗಿದ್ದೇವೆ. ನಮಗೆ ಆತ್ಮಸ್ಥೈರ್ಯ ತುಂಬಬೇಕಾದ ನೀವೇ ಸದಾ ಹೀಗೆ ದುಃಖದ ಮಡುವಿನಲ್ಲಿ ಕುಳಿತಿದ್ದರೆ ನಮ್ಮಗಳ ಪಾಡೇನಪ್ಪ?
ಅಳಬೇಡಿ ಮಕ್ಕಳ.
ಅಪ್ಪಾಜಿ, ಇರುವ ಎರಡು ಕಣ್ಣುಗಳಲ್ಲಿ ಒಂದು ಕಣ್ಣನ್ನು ಕಳೆದುಕೊಂಡಿದ್ದೇವೆ. ಇರುವಂತಹ ಒಂದು ಕಣ್ಣನ್ನಾದರೂ ಉಳಿಸಿಕೊಳ್ಳಬೇಕಾದ್ದು ನಮ್ಮ ಕರ್ತವ್ಯ. ಅದನ್ನು ಏನಾದರೂ ಕಳೆದುಕೊಂಡು ಬಿಟ್ರೆ ನಾವು ಕುರುಡರಾಗ್ತೀವಿ. ಆವಾಗ ನಮಗೆ ಯಾರಪ್ಪ ದಿಕ್ಕು?
ಅಳಬೇಡಿ ಮಕ್ಕಳ, ಅಳಬೇಡಿ.
ಅಪ್ಪ, ಈ ಮುದ್ದು ಮಕ್ಕಳನ್ನ ನೋಡಪ್ಪ. ಯಾಕಪ್ಪ ಯಾಕೆ ಕಣ್ಣೀರು ಹಾಕ್ತೀರಾ? ನೋಡಿ, ನೀವು ಹತ್ತೂರಿನ ಒಡೆಯರು, ಕಣ್ಣೀರು ಹಾಕ್ಬಾರ್ದು, ಕಣ್ಣೀರು ಒರೆಸ್ಬೇಕು ಅಪ್ಪ.
ಅಳಬೇಡಿ ಮಕ್ಕಳ, ಅಳಬೇಡಿ. ನಿಮ್ಮಗಳ ನೋವು ಏನು ಅಂತ ನನಗೆ ಚೆನ್ನಾಗಿ ಅರ್ಥವಾಗುತ್ತೆ. ಆದರೆ ಪ್ರೀತಿ ಮಮತೆಯನ್ನು ತೋರುತ್ತಿದ್ದ ಅಕ್ಕಿಯನ್ನು ಅಕ್ಕಿಯನ್ನು ಕಳೆದುಕೊಂಡು ನಾವು ಈಗಾಗಲೇ ಕುರುಡರಾಗಿ ಬಿಟ್ಟಿದ್ದೇವೆ. ಇನ್ನು ಮುಂದಾದರೂ ಇರುವಂತಹ ಮನಸ್ಸುಗಳನ್ನು ನೋಯಿಸದಾಗೆ ಕಾಪಾಡಿಕೊಳ್ಳಬೇಕಾದ್ದು ನನ್ನ ಕರ್ತವ್ಯ, ನನ್ನ ಕರ್ತವ್ಯ.
ಅಪ್ಪಾಜಿ,
ಅಪ್ಪಾಜಿ ನೋಡಿ ಅಪ್ಪಾಜಿ, ಯಾವತ್ತೇ ಆಗಲಿ ಅಳ್ತಾ ಅಳ್ತಾ ಕಣ್ಣೀರು ಹಾಕಕ್ಕೆ ಹೋಗ್ಬಾರ್ದು. ಯಾಕೆ ಅಂದರೆ ನೀವು ಕಣ್ಣೀರು ಒರೆಸ್ಕೊಂಡು ನಾಲ್ಕು ಜನಕ್ಕೆ ಬುದ್ಧಿ ಹೇಳಬೇಕೇ ವಿನಃ ಈ ರೀತಿ ಕಣ್ಣೀರು ಹಾಕೊಂಡು ಧೈರ್ಯ ಕಳ್ಕೊಬೇಡಿ ಅಪ್ಪಾಜಿ. ಹಾಂ, ಇನ್ನು ಮುಂದೆ ನೀವು ಯಾವತ್ತೂ ಕಣ್ಣೀರು ಹಾಕ್ಬಾರ್ದು.
ನಾವು ಇನ್ನು ಮುಂದೆ ಹೊಸ ಜೀವನವನ್ನು ಶುರು ಮಾಡುವ.
ಅದರಲ್ಲಿ ಪ್ರೀತಿ ಮಮತೆಯನ್ನು ತೋರುತ್ತಿದ್ದ ಅಕ್ಕಿ ಮಾಯವಾಗಿದೆ. ಇರುವಂತಹ ಮನಸ್ಸುಗಳನ್ನಾದರೂ ನೋಯಿಸದ ಹಾಗೆ ನೋಡಿಕೊಳ್ಳಬೇಕಾದ್ದು ನನ್ನ ಕರ್ತವ್ಯ. ಇನ್ನು ಮುಂದೆ ಎಲ್ಲರೂ ಹೊಸ ಜೀವನವನ್ನು ಶುರು ಮಾಡುವ.
ಅಪ್ಪಾಜಿ, ನನಗೆ ತುಂಬಾ ಖುಷಿಯಾಗುತ್ತಿದೆ.
ಅಲ್ಲ
ಅಂದ ಹಾಗೆ ನಿಮ್ಮ ಹತ್ತಿರ ಒಂದು ಮುಖ್ಯ ವಿಚಾರವನ್ನು ಮಾತಾಡಬೇಕಿತ್ತಲ್ಲ.
ಸಾಗರ, ಮುಖ್ಯವಾದ ವಿಚಾರನ ಅದೇನು ಅಂತ ಹೇಳಪ್ಪ.
ಅಪ್ಪಾಜಿ, ಅಮ್ಮ ತೀರಿಕೊಂಡು ವರ್ಷನೇ ಕಳೆದು ಹೋಯ್ತು. ಆ ಅಮ್ಮನ ನೋವನ್ನು ಮರೆಯುವುದಕ್ಕೆ ಮನೆಯಲ್ಲಿ ಒಂದು ಶುಭ ಕಾರ್ಯ ಮಾಡಿದರೆ ಹೇಗಿರುತ್ತೆ?
ಶುಭ ಕಾರ್ಯನ?
ಹೌದು ಒಡೆಯರೇ, ಹೌದು. ಸಾಗರ್ ಹೇಳುವಾಗ ಈ ಮನೆಯಲ್ಲಿ ಒಂದು ಒಳ್ಳೆಯ ಸುಖ ಕಾರ್ಯ ನಡೆಯಲಿ. ನೀವು ಒಪ್ಕೊಳ್ಳಿ ಒಡೆಯರೇ, ಒಪ್ಕೊಳ್ಳಿ.
ಹೌದು ಅಪ್ಪಾಜಿ, ಎಲ್ಲರೂ ಹೇಳ್ತಾ ಇರೋದು ಒಳ್ಳೇದೇ ಅಲ್ವಾ? ನಮ್ಮನೇಲಿ ಒಂದು ಶುಭ ಕಾರ್ಯ ಆಗಲಿ. ಆದರ್ಶ ಅಣ್ಣಂಗೆ ಮದುವೆ ಮಾಡಿ ಅತ್ತಿಗೆ ರೂಪದಲ್ಲಿರೋ ನಾವು ತಾಯಿ ರೂಪನ ಕಾಣೋಣ. ಒಪ್ಕೊಳ್ಳಿ ಅಪ್ಪಾಜಿ.
ಶುಭ ಕಾರ್ಯನ ನೀವೆಲ್ಲರೂ ಹೆಂಗೆ ಹೇಳ್ತೀರೋ ಹಾಗೆ. ಆದರೆ ನಾವು ಹುಡುಗಿ ಮನೆಗೆ ಹೋಗಬೇಕು, ಅವರು ನಮ್ಮ ಮನೆಗೆ ಬರಬೇಕು. ಎರಡು ಮನೆಯ ಮನಸ್ಸುಗಳು ಒಪ್ಪಿಕೊಂಡರಲ್ಲವೇ ಮದುವೆ. ಅದೇನೋ ಹೇಳ್ತಾರಲ್ಲ, ಕೂಸು ಹುಟ್ಟುವುದಕ್ಕೆ ಕುಲ ಮೊದಲು ಕುಲ ವಿವರಿಸಿದ ಹಾಗೆ.
ಅಪ್ಪಾಜಿ, ಅಣ್ಣ ಈಗಾಗಲೇ ಅವನ ಮನಸ್ಸಿಗೆ ಇಷ್ಟವಾದ ಹುಡುಗಿಯನ್ನು ನೋಡಿ ಮೆಚ್ಚಿಕೊಂಡಿದ್ದಾನೆ. ಹುಡುಗಿ ಗುಣವಂತೆ, ಸೌಂದರ್ಯದಲ್ಲಿ ದೇವತೆ. ಆದರೆ ಬಡತನವೆಂಬ ಕೊರಗು ಇದೆ ಅಷ್ಟೇ.
ಬಡತನದ ಬಗ್ಗೆ ಯಾಕಪ್ಪ ಮಾತಾಡ್ತಾ ಇದ್ದೀಯಾ ಸಾಗರ? ಅವರಲ್ಲಿ ಬಡತನವಿದ್ದರೆ ನಮ್ಮಲ್ಲಿ ಸಿರಿತನ ಬೇಕಾದಷ್ಟಿಲ್ಲವೇನೋ? ಸರಿ, ಹುಡುಗಿ ಯಾರು ಅಂತ ಹೇಳ್ರಪ್ಪ.
ಅದೇ ಅಪ್ಪ, ನಮ್ಮೂರಿನ ಚಂದ್ರನ ತಂಗಿ ನಾಗವೇಣಿ, ತಂದೆ ತಾಯಿ ಇಲ್ಲದ ತಬ್ಬಲಿ ಮಗಳು. ನಿಮಗೆ ಒಪ್ಪಿಗೆ ಇದೆ ತಾನೇ?
ಹುಡುಗಿನ ನಾನು ಕೂಡ ದೇವಸ್ಥಾನದಲ್ಲಿ ನೋಡಿದ್ದೆ. ಹಾ ಹುಡುಗಿ ಆದರೆ ನಮ್ಮ ಮನೆಗೆ ಹೊಂದಿಕೊಂಡು ಹೋಗ್ತಾಳ ಅಂತ ನನಗೆ ಚೆನ್ನಾಗಿ ಗೊತ್ತು. ನಿಮ್ಮೆಲ್ಲ ನಿಮ್ಮೆಲ್ಲರಿಗೂ ಒಪ್ಪಿಗೆ ಅಂದ ಮೇಲೆ ನನಗೂ ಒಪ್ಪಿಗೆನೆ.
ಅಪ್ಪಾಜಿ, ಇಷ್ಟು ಬೇಗ ನೀವು ಮದುವೆಗೆ ಒಪ್ಕೊಂತೀರಾ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರ್ಲಿಲ್ಲ. ನಿಜವಾಗ್ಲೂ ನಿಮ್ಮಂಥ ತಂದೆ ನಮಗಾಗಿರೋದು ತುಂಬ ಪುಣ್ಯ ಮಾಡಿದ್ದೀವಿ. ನನ್ನ ಮುದ್ದು ಅಪ್ಪಾಜಿ.
ಒಡೆಯರೇ, ಎಲ್ಲರೂ ಮನಸ್ಸುಗಳು ಸ್ಪಂದಿಸಿ ಗೆದ್ಬಿಟ್ರಿ ನೀವು. ಒಡೆಯರಾಗಿ ಪಡೆಯಲು ನಿಮ್ಮನ್ನ ನಮ್ಮ ದೇವ ದಿನ ಪುಣ್ಯ ಮಾಡಿದ್ರು.
ಅಪ್ಪಾಜಿ, ನೀವು ನಮಗೆ ತಂದೆಯ ರೂಪದಲ್ಲಿ ಬಂದಿರುವ ದೇವರು. ನಮ್ಮ ಅಂತಸ್ತಿಗೆ ತಕ್ಕನಾದ ಹುಡುಗಿ ಬೇಕು ಎಂದು ಹಠ ಹಿಡಿಯದೆ ಒಬ್ಬ ಬಡಮರ ಹುಡಿ ಮನೆಯ ಹುಡುಗಿಯನ್ನು ಸೊಸೆಯನ್ನಾಗಿ ಮಾಡಿಕೊಳ್ಳಲು ಒಪ್ಪಿಕೊಂಡಿರಲ್ಲ. ನೀವು ತುಂಬಾನೇ ಗ್ರೇಟ್ ಅಪ್ಪಾಜಿ, ನೀವು ತುಂಬಾನೇ ಗ್ರೇಟ್.
ಅಪ್ಪಾಜಿ, ನೀವು ಈ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದು ತುಂಬಾ ಸಂತೋಷವಾಯಿತು. ನಿಮ್ಮಂತವರನ್ನು ತಂದೆಯಾಗಿ ಪಡೆದ ನಾವೇ ಧನ್ಯ.
ಸರಿ, ನಿಮ್ಮೆಲ್ಲರ ಸಂತೋಷವೇ ನಮ್ಮ ಸಂತೋಷ. ನಡೀರಿ, ಎಲ್ಲರೂ ಸರಿ ಒಟ್ಟಿಗೆ ಊಟ ಮಾಡುವ.
ಆಯ್ತು ಅಪ್ಪಾಜಿ.
ಸರಿ ಆಗ್ಲಿ, ಬನ್ನಿ ಹೊರಡೋಣ. ಊಟ ಎಲ್ಲ ಖಾಲಿಯಾಗಿದೆ.
ಕೊನೆಗೂ ಗೆಳೆಯನಿಗೆ ಕೊಟ್ಟ ಮಾತಿನಂತೆ ನನ್ನ ತಂದೆಯವರು ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದಾರೆ. ನಾಗವೇಣಿ, ನಿನ್ನನ್ನು ನನ್ನ ಧರ್ಮಪತ್ನಿಯನ್ನಾಗಿ ಪಡೆಯಬೇಕೆಂಬ ಆಸೆ ಸಫಲವಾಗಿದೆ. ಬೇಗ ನನ್ನ ನಿನ್ನ ಮದುವೆಯಾಗಿ ದಾಂಪತ್ಯಕ್ಕೆ ಕಾಲಿಟ್ಟು ನಿನ್ನ ಪ್ರೀತಿಯ ಸವಿಯನ್ನು ಸವಿಯಬೇಕು. ಈ ನಿನ್ನ ಸೌಂದರ್ಯ ನನ್ನ ಕಣ್ಣುಗಳನ್ನು ಕುಕ್ಕುತ್ತಿದೆ. ನೀನೇ ನನ್ನ ಬೆಳದಿಂಗಳ ರಾಣಿ, ನಾನೇ ನಿನ್ನ ಪ್ರಿಯಕರ ರಾಜ. ಚೆಲುವೆ, ನಿನಗಾಗಿ ಕಾದಿರುವುದು ಈ ಮನ. ಬೇಗ ಬಂದು ನನ್ನ ಮನಸ್ಸನ್ನು ಸೇರಿ ನನ್ನ ಆಸೆಯನ್ನು ಪೂರೈಸುವೆಯಾ?